Hi hello friends, welcome back to my YouTube channel. Friends, ಇವತ್ತಿನ ವಿಡಿಯೋ ನೋಡ್ತಾ ಹೋದರೆ ಮಾದರಿ ಪ್ರಶ್ನೆ ಪತ್ರಿಕೆ ಕನ್ನಡ ಆಗಿರುತ್ತೆ. ಭಾಷೆ ಒಂದು ಲ್ಯಾಂಗ್ವೇಜ್ ಒನ್ ಅಂತಕ್ಕಂಥದ್ದು ಏನಿದೆಯೋ, ಸೊ ಭಾಷೆ ಒನ್ಗೆ ಸಂಬಂಧಪಟ್ಟಂತೆ ಮೂವತ್ತು ಪ್ರಶ್ನೆಗಳು. ಸೊ ನೋಡ್ತಾ ಹೋಗೋಣ ಸ್ನೇಹಿತರೆ. ಸೊ ಭಾಷೆ ಒಂದು ಕನ್ನಡ. ಸೊ ಫಸ್ಟು ಒಂದು ಗದ್ಯ ಭಾಗವನ್ನು ಕೊಡ್ತಾರೆ, ಅದಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನ ಕೊಡ್ತಾ ಹೋಗ್ತಾರೆ. ಆ್ಯಂಡ್ ನೆಕ್ಸ್ಟ್ ಒಂದು ಗದ್ಯ ಆ್ಯಂಡ್ ಪದ್ಯ ಎರಡೂ ಸಹ ಕೊಡ್ತಕ್ಕಂಥದ್ದು ಈ ಒಂದು ಕನ್ನಡ ಲ್ಯಾಂಗ್ವೇಜಲ್ಲಿ ಇದೆ. ಸೊ ಫಸ್ಟ್ ನಾವು ನೋಡ್ತಾ ಹೋದ್ರೆ ಸ್ನೇಹಿತರೆ, ಇಲ್ಲ ಇನ್ನು ನೆಕ್ಸ್ಟ್ ಬಂದು ಅಭಿವೃದ್ಧಿಯ ಕಾರ್ಯಕ್ರಮಗಳಿಂದ ಪರಿಸರ ಹಾಳಾಗಬಾರದು ಈ ವಾಕ್ಯದಲ್ಲಿ ಬಂದಿರುವ ಕ್ರಿಯಾಪದ ಯಾವುದು ಅಂತ ಕೇಳಿದ್ರೆ, ಕ್ರಿಯಾಪದ ಮೀನ್ಸ್ ಆಕ್ಷನ್ ವರ್ಡ್ ಅಂತ ಹೇಳ್ತೀವಿ. ಕ್ರಿಯಾಪದ ಅಂತ ಹೇಳಿದ್ರೆ ಅಲ್ಲಿ ಒಂದು ಕೆಲಸ ಅಥವಾ ಕ್ರಿಯೆ ಜರುಗ್ತಕ್ಕಂಥದ್ದಾಗಿರುತ್ತೆ. ಸೊ ಕ್ರಿಯೆ ಅಂತ ಹೇಳಿದ್ರೆ ಇಲ್ಲಿ ಅಭಿವೃದ್ಧಿ ಅಂತಕ್ಕಂಥ ಒಂದು ಕ್ರಿಯೆ ಬರುತ್ತಾ, ಕಾರ್ಯಕ್ರಮಗಳಿಂದ ಬರುತ್ತಾ, ಪರಿಸರ ಅಂತಕ್ಕಂಥದ್ದು ಬರುತ್ತಾ, ಹಾಳಾಗಬಾರದು ಅಂತಕ್ಕಂಥದ್ದು ಬರುತ್ತಾ. ಸೊ ನೋಡ್ತಾ ಹೋದ್ರೆ ಸ್ನೇಹಿತರೆ, ಹಾಳಾಗಬಾರದು ಇದೊಂದು ಕ್ರಿಯೆ ಜರುಗುತ್ತೆ ಹೌದಲ್ವಾ? ಹಾಳಾಗಬಾರದು, ಹಾಳಾಗುತ್ತದೆ, ಹಾಳಾಗುವುದಿಲ್ಲ, ಹಾಳಾಗದ ಹಾಳಾದಂತೆ. ಸೊ ಇಲ್ಲಿ ಏನಾಗುತ್ತೆ, ಇದು ಆಯಿತು ಇಲ್ಲ ಅಂತಕ್ಕಂಥ ಒಂದು ಕ್ರಿಯೆಯನ್ನು ತೋರಿಸ್ತಕ್ಕಂಥದ್ದು. ಸೊ ಹಾಗಾಗಿ ಇಲ್ಲಿ ಆನ್ಸರ್ ಅದು ಆಪ್ಷನ್ ಡಿ, ಹಾಳಾಗಬಾರದು, ಇದೊಂದು ಕ್ರಿಯಾಪದ ಆಗಿರುತ್ತೆ. ಇನ್ನು ನೆಕ್ಸ್ಟ್ ಬಂದು ಸ್ನೇಹಿತರೆ ಎಂಟನೇ ಪ್ರಶ್ನೆ ಈ ರೀತಿ ಇದೆ. ಎರಡನೆಯ ಪದವು ಈ ವ್ಯಾಕರಣಾಂಶಕ್ಕೆ ಸೇರಿದೆ. ಸಂಖ್ಯಾವಾಚಕ, ಸಂಖ್ಯೆಯ ವಾಚಕ, ಗುಣವಾಚಕ ಮತ್ತು ಭಾವವಾಚಕ. ಸೊ ನೋಡಿ ಸ್ನೇಹಿತರೆ, ಎರಡನೇ ಪದ ಅಂತ ಹೇಳ್ತಾ ಹೋದಾಗ ನೋಡಿ, ಎರಡು ಅಂತಕ್ಕಂಥದ್ದು ಏನು ಬರುತ್ತೋ, ಎರಡಾಗಿರ್ಬೋದು, ಮೂರು, ನಾಲ್ಕು ಅಥವಾ ನೂರು, ಇದೆಲ್ಲ ನಾವು ಸಂಖ್ಯೆಗಳು ಅಂತ ಕರಿತೇವೆ, ಸಂಖ್ಯೆಗಳು. ಓಕೆ, ಸೊ ಬಟ್ ಎರಡನೆಯ, ಮೂರನೆಯ, ಲಕ್ಷಾಂತರ, ಕೋಟ್ಯಾಂತರ ಇದೆಲ್ಲ ಏನು ಬರುತ್ತೋ ಇದನ್ನು ನಾವು ಸಂಖ್ಯೆಯ ವಾಚಕಗಳು ಅಂತ ಕರಿತೀವಿ. ಸೊ ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ, ಎರಡು ಡಿಫ್ರೆನ್ಸ್ ಬರುತ್ತೆ ಇಲ್ಲಿ, ಸಂಖ್ಯಾವಾಚಕ, ಸಂಖ್ಯೆಯ ವಾಚಕ. ಸಂಖ್ಯಾವಾಚಕ ಅಂತ ಹೇಳಿದಾಗ ಡೈರೆಕ್ಟಾಗಿ ಒಂದು, ಎರಡು, ಮೂರು. ಓಕೆ, ಇದನ್ನು ಸಂಖ್ಯಾವಾಚಕ ಅಂತೀವಿ. ಎರಡನೆಯ, ಮೂರನೆಯ, ನಾಲ್ಕನೆಯ, ಕೋಟ್ಯಾಂತರ ಈ ಥರ ಏನು ಬರುತ್ತೋ ಲಕ್ಷಾಂತರ, ಸೊ ಅದನ್ನು ನಾವು ಸಂಖ್ಯೆಯ ವಾಚಕ. ಸೊ ಆನ್ಸರ್ ಆಪ್ಷನ್ ಬಿ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಅದೇ ರೀತಿ ಒಂದು ಪದ್ಯವನ್ನು ಕೊಟ್ಟಿದ್ದಾರೆ. ಸೊ ಪದ್ಯ ನಾವು ನೋಡ್ತಾ ಹೋದಾಗೆ ಪದ್ಮಶ್ರೀ ಇಬ್ರಾಹಿಂ ಸುತಾರ್ ಅವರು ಬರೆದಿರ್ತಕ್ಕಂಥ ಒಂದು ಪದ್ಯ ಇದಾಗಿರುತ್ತೆ ಸ್ನೇಹಿತರೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಕ್ವಶನ್ಸ್ಗಳು ಕೊಟ್ಟಿದ್ದಾರೆ. ಸೊ ನೀವು ಬೇಕಂದರೆ ಒಂದು ಇದನ್ನು ಇಟ್ಕೊಂಡು ನೀವು ಆನ್ಸರ್ಸ್ನ ಹುಡುಕೊಳ್ಬೇಕಾದ್ರೆ ಮಾಡ್ಕೋಬಹುದು. ಬಟ್ ನಾನು ಡೈರೆಕ್ಟಾಗಿ ಆನ್ಸರ್ಸ್ನ ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಸೃಷ್ಟಿಯಲ್ಲಿ ಹೀಗೆ ಬಾಳಬೇಕು, ಯಾವ ರೀತಿ? ಸರ್ವರಿಗೂ ಸ್ವತಂತ್ರವಾಗಿ, ಸರ್ವರು ಒಡೆದಾಡಿ, ಸರ್ವರು ಸಮನಾಗಿ, ಸರ್ವರು ಸಂತೋಷವಾಗಿ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಸೃಷ್ಟಿಯಲ್ಲಿ ಹೀಗೆ ಬಾಳಬೇಕು ಅಂತಕ್ಕಂಥದ್ದು ಯಾವ ಇದೆ ಅಂತ ಹೇಳಿದರೆ ನೋಡಿ, ಅದರಲ್ಲಿ ಹಲವು ಬಣ್ಣ ಬಣ್ಣದ ಹೂಗಳು. ಈ ವಾಕ್ಯದಲ್ಲಿ ತೋಟದಲ್ಲಿ ಪದದಲ್ಲಿರುವ ವಿಭಕ್ತಿ ಪ್ರತ್ಯಯವನ್ನು ಕೇಳಿದರೆ ಸ್ನೇಹಿತರೆ, ಒಟ್ಟು ನೋಡ್ತಾ ಹೋದಾಗೆ ಪ್ರಥಮ ಹೂ ಬರುತ್ತೆ, ದ್ವಿತೀಯ ಹಣ್ಣು ಬರುತ್ತೆ, ತೃತೀಯ ಇಂದ, ಚತುರ್ಥಿಗೆ ಅಥವಾ ಕೆ, ಪಂಚಮಿ ದೆಸೆಯಿಂದ, ಷಷ್ಠಿ ಆ, ಸಪ್ತಮಿ ಅಲ್ಲಿ.
ಹೌದಲ್ವಾ? ಸೊ ಒಟ್ಟು ಇಷ್ಟು ಬರ್ತಾ ಹೋದಂಗೆ ಇಲ್ಲೇನಿದೆ? ತೋಟದಲ್ಲಿ, ಅಲ್ಲಿ, ಅಲ್ಲಿ ಇದೆ. ಸೊ ಅಲ್ಲಿ ಎಲ್ಲಿದೆ? ಸಪ್ತಮಿಯಲ್ಲಿದೆ. ಆಪ್ಷನ್ ಡಿ ಸಪ್ತಮಿ ವಿಭಕ್ತಿ ಪ್ರತ್ಯಯ. ಇನ್ನು ನೆಕ್ಸ್ಟು, ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ ಈ ವಾಕ್ಯದಲ್ಲಿರುವ ಮೂಡಲಿ ಎಂಬ ಪದವು ಈ ವ್ಯಾಕರಣಾಂಶಕ್ಕೆ ಸೇರಿದೆ. ಸೊ ನೋಡಿ ಸ್ನೇಹಿತರೆ, ಇಲ್ಲಿ ಮೂಡಲಿ ಅಂತಕ್ಕಂಥದ್ದು ಏನಿದೆಯೋ ನಿಷೇಧಾರ್ಥಕ ಅಂದರೆ ಅದೊಂದು ನೆಗೆಟಿವ್ ಥಾಟ್ಸ್ ಬರುತ್ತೆ. It means ಕೆಲಸ ನಡೆದಿಲ್ಲ, ಕ್ರಿಯೆ ಆಗಿಲ್ಲ ಅಂತಕ್ಕಂಥದ್ದು ನಿಷೇಧಾರ್ಥಕ ಬರುತ್ತೆ. It means ಮೂಡಲಿಲ್ಲ, ಸೊ ಇದು ನಿಷೇಧಾರ್ಥಕಕ್ಕೆ ಬರುತ್ತೆ. ಬಟ್ ಮೂಡಲಿ ಅಂತಕ್ಕಂಥದ್ದು ಯಾವುದಕ್ಕೆ ಬರುತ್ತೆ ಅಂತೇಳಿದ್ರೆ ಸ ವಿದ್ಯಾರ್ಥಕಕ್ಕೆ ಬರುತ್ತೆ. ಅಂದರೆ ಒಬ್ಬನಿಗೆ ಹಾರೈಕೆ ಮಾಡೋದು ಅಥವಾ ಆಶೀರ್ವಾದ ಮಾಡೋದು ಅಥವಾ ಈ ಒಂದು ಆಜ್ಞೆ ಮಾಡ್ತಕ್ಕಂಥದ್ದು. ಓಕೆ, ಸೊ ಅಂತಹ ಪದಗಳ ಬಂದರೆ ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ಸೊ ಅದೊಂದು ವಿದ್ಯಾರ್ಥಕ ಪದ ಆಗಿರುತ್ತೆ, ಆಪ್ಷನ್ ಸಿ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟು ಬರವಣಿಗೆ ಪ್ರಕ್ರಿಯೆ ಹಂತಗಳು ಯಾವ್ಯಾವುದು ಅಂತ ಕೇಳಿದರೆ ಸ್ನೇಹಿತರೆ, ಇಲ್ಲಿ ಬರವಣಿಗೆಯ ಅಂತ ಹೇಳ್ತಾ ಹೋದಾಗಲೇ ಫಸ್ಟು ಬರ್ತಕ್ಕಂಥದ್ದು ಯಾವುದು? ಯೋಜನೆ, ಕರಡು, ಹಂಚಿಕೊಳ್ಳುವುದು, ಮೌಲ್ಯಮಾಪನ, ಪ್ರಕಟಣೆ ಅಂತ ಕೊಟ್ಟಿದ್ದಾರೆ. ವಿವರಣೆ, ನಿರೂಪಣೆ, ಮಾಹಿತಿ, ವಿಶ್ಲೇಷಣೆ, ಮನವೊಲಿಸುವಿಕೆ, ಯೋಜನೆ, ವಿವರಣೆ, ವಿಶ್ಲೇಷಣೆ, ಮೌಲ್ಯಮಾಪನ, ಮಾಹಿತಿ, ಮಾಹಿತಿ, ವಿವರಣೆ, ಹಂಚಿಕೊಳ್ಳುವಿಕೆ, ಮೌಲ್ಯಮಾಪನ, ಪ್ರಕಟಣೆ. ಸೊ ಮೇಯ್ನಾಗಿ ನಮ್ಗೆ ಬರ್ತಕ್ಕಂಥದ್ದು ಯಾವುದು? ಪ್ರಕಟಣೆ ಬಂದೇ ಬರುತ್ತೆ, ಸಾರಿ ಮೌಲ್ಯಮಾಪನ ಡೆಫಿನೆಟಾಗಿ ಬಂದೇ ಬರುತ್ತೆ, ಹೌದಲ್ವ, ಬರವಣಿಗೆಯ ಪ್ರಕ್ರಿಯೆ ಹಂತಗಳಲ್ಲಿ. ಸೊ ಹಾಗಿರಬೇಕಾದ್ರೆ ಈ ಒಂದು ಏನಿದೆ, ಫಸ್ಟು ಯೋಜನೆಯನ್ನು ತಯಾರಿಸ್ಕೊಳ್ತಕ್ಕಂಥದ್ದು, ಕರಡು ರಚನೆ ಮಾಡ್ತಕ್ಕಂಥದ್ದು, ಹಂಚಿಕೊಳ್ಳುವುದು, ಮೌಲ್ಯಮಾಪನ, ಪ್ರಕಟಣೆ. ಸೊ ಆಪ್ಷನ್ ಒಂದಾಗಿರುತ್ತೆ. ಆ್ಯಂಡ್ ನೆಕ್ಸ್ಟು ಮಕ್ಕಳಲ್ಲಿ ವಾಕ್ಯ ರಚನಾ ಕೌಶಲ್ಯ ವೃದ್ಧಿಸಲು ಕೈಗೊಳ್ಳಬಹುದಾದ ತಂತ್ರ ಅಂತ ಕೇಳಿದ್ರೆ ವಾಕ್ಯ ರಚನಾ ಕೌಶಲ್ಯ, ತಿಳಿಸುವ ವಾಕ್ಯ, ಸವಿಯುವ ವಾಕ್ಯ, ಓದುವ ವಾಕ್ಯ ಮತ್ತು ಬೆಳೆಯುವ ವಾಕ್ಯ ಅಂತ ಕೊಟ್ಟಿದ್ದಾರೆ ಸ್ನೇಹಿತರೆ. ವಾಕ್ಯ ರಚನಾ ಕೌಶಲ್ಯ ಅಂದರೆ ವಾಕ್ಯ ರಚನೆಯನ್ನು ಮಾಡ್ತಕ್ಕಂಥ ಒಂದು ಕೌಶಲ್ಯ. ಇಲ್ಲಿ ಬರವಣಿಗೆ ಬರಲ್ಲ, ಮಾತು ವಾಕ್ಯ it means ಮಾತಲ್ಲೇ ಆಗಿರಬಹುದು. ಆ ಒಂದು ವಾಕ್ಯವನ್ನು ರಚನೆ ಮಾಡಿ ನಾವು ಮಾತಾಡ್ತಕ್ಕಂಥ ಒಂದು ಪದಗಳೇನಿರ್ತೋ ಅದು ವಾಕ್ಯಪೂರ್ಣವಾಗಿ ಇರಬೇಕು. ಸೊ ಆ ಒಂದು ವಾಕ್ಯಪೂರ್ಣವಾಗಿರಬೇಕು ಅಂದರೆ ಮಕ್ಕಳಲ್ಲಿ ಯಾವ ಒಂದು ಕನ್ ತಂತ್ರವನ್ನು ಕೈಗೊಳ್ಳಬಹುದು. ತಿಳಿಸುವ ವಾಕ್ಯ, ಸವಿಯುವ ವಾಕ್ಯ, ಓದುವ ವಾಕ್ಯ, ಬೆಳೆಯುವ ವಾಕ್ಯ ಅಂತ ಕೊಟ್ಟಿದ್ದಾರೆ. ಓದುವ ವಾಕ್ಯ ಬರಲ್ಲ, ಓಕೆ. ಸೊ ಸವಿಯುವ ವಾಕ್ಯನೂ ಸಹ ಬರೋಲ್ಲ. ಆ್ಯಂಡ್ ನೆಕ್ಸ್ಟು ತಿಳಿಸುವ ವಾಕ್ಯ ಮತ್ತು ಬೆಳೆಯುವ ವಾಕ್ಯ ಏನಿದೆಯೋ ಆಪ್ಷನ್ ಒಂದು ತಿಳಿಸುವ ವಾಕ್ಯ ಆಗಿರುತ್ತದೆ. ಆ್ಯಂಡ್ ನೆಕ್ಸ್ಟ್ ಕತೆ ಹೇಳುವುದರಿಂದ ಮಕ್ಕಳಿಗಾಗುವ ಪ್ರಯೋಜನವೇನೆಂದರೆ ಗಟ್ಟಿಯಾಗಿ ವಾಚಿಸುವ ಕೌಶಲ್ಯ ವೃದ್ಧಿಸುತ್ತದೆ, ಸಿದ್ಧಿಸುತ್ತದೆ, ಮಕ್ಕಳ ಭಾವನೆ ವಿಚಾರಗಳಿಗೆ ಮುಕ್ತ ಅಭಿವ್ಯಕ್ತಿ ಸಿಗುತ್ತದೆ, ಮಕ್ಕಳ ಲಿಖಿತ ಅಭಿವ್ಯಕ್ತಿಗೆ ಸಿದ್ಧಿಸುತ್ತದೆ, ಮಕ್ಕಳ ಆಲಿಸುವಿಕೆಗೆ ಕ್ರಿಯಾಶೀಲವಾಗುತ್ತದೆ. ಸೊ ಫಸ್ಟು ಪ್ರಶ್ನೆ ಏನಂತಂದರೆ ಕತೆ ಹೇಳಿಸುವುದರಿಂದ, ಕೇಳುವುದರಿಂದ ಅಲ್ಲ, ಇದು ಹೇಳಿಸುವುದರಿಂದ.
ಸೊ ಹೇಳಿಸುವುದರಿಂದ ಅಂತ ಹೇಳಿದಾಗ ಅಲ್ಲೇನಾಗುತ್ತೆ, ಮಗು ಏನು ಕತೆ ಹೇಳುತ್ತೋ ಆ ಮಗುಗೆ ಸಂಬಂಧಪಟ್ಟಂಥ ವಿಷಯ ಇದಾಗಿರುತ್ತೆ. ಸೊ ಹಾಗಾಗಿ ಮಕ್ಕಳ ಲಿಖಿತ ಅಭಿವ್ಯಕ್ತಿಗೆ ಸಿದ್ಧಿಸುತ್ತದೆ ಅಂತಕ್ಕಂಥದ್ದು ತಪ್ಪಾಗುತ್ತೆ. ಯಾಕಂದರೆ ಇದು ಕತೆ ಹೇಳೋದ್ರಿಂದ ಇಲ್ಲಿ ಲಿಖಿತಕ್ಕೂ ಅದಕ್ಕೂ ಯಾವುದೇ ಒಂದು ಸಂಬಂಧ ಬರೋಲ್ಲ. ಮತ್ತು ಮಕ್ಕಳ ಆಲಿಸುವಿಕೆ ಕ್ರಿಯಾಶೀಲವಾಗುತ್ತೆ ಅಂತ ಕೊಟ್ಟಿದ್ದಾರೆ. ಸೊ ಇದು ಮಕ್ಕಳ ಆಲಿಸುವಿಕೆ ಅಂತ ಹೇಳ್ತಾರೆ, ಇಲ್ಲಿ ಆಲಿಸೋರ ಬಗ್ಗೆ ಕೊಟ್ಟಿಲ್ಲ, ಹೇಳೋರ ಬಗ್ಗೆ ಕೊಟ್ಟಿರುತ್ತೆ. ಓಕೆ, ಸೊ ಕ್ವಶನಲ್ಲಿ ಯಾರು ಕತೆ ಹೇಳ್ತಾರೋ ಅವ್ರ ಬಗ್ಗೆ ಮಾತ್ರ ಕೇಳಿರ್ತಕ್ಕಂಥದ್ದು ಪ್ರಯೋಜನವನ್ನು. ಆ್ಯಂಡ್ ನೆಕ್ಸ್ಟು ಮಕ್ಕಳ ಭಾವನೆ ವಿಚಾರಗಳಿಗೆ ಮುಕ್ತ ಅಭಿವ್ಯಕ್ತಿ ಸಿಗುತ್ತದೆ ಕತೆ ಹೇಳಿಸೋದ್ರಿಂದ, ಆಪ್ಷನ್ ಬಿ. ನೆಕ್ಸ್ಟು ತರಗತಿಯಲ್ಲಿ ಭಾಷಾ ಶಿಕ್ಷಕ ಅಬ್ದುಲ್ ಕಲಾಂ ಅವರನ್ನು ಕುರಿತಾದ ಜೀವನ ಚರಿತ್ರೆಯನ್ನು ಬೋಧಿಸುತ್ತಾರೆ. ಆಗ ವಿದ್ಯಾರ್ಥಿಗಳು ಈ ಸಾಹಿತ್ಯ ಪ್ರಕಾರದ ಪರಿಚಯವನ್ನು ಹೊಂದುತ್ತಾರೆ. ಸೊ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದೇನು, ಅಬ್ದುಲ್ ಕಲಾಂ ರವರ ಒಂದು ಜೀವನ ಚರಿತ್ರೆಯನ್ನು ಬೋಧಿಸ್ತಕ್ಕಂಥದ್ದು. ಸೊ ಓಕೆ, ಸೊ ಜೀವನ ಚರಿತ್ರೆಯನ್ನು ಬೋಧಿಸ್ತಾರೆ ಅಂತ ಹೇಳಿದಾಗಲ್ಲಿ ನಾಟಕ ಸಾಹಿತ್ಯ ಬರೋದಿಲ್ಲ. ಅವರೊಂದು ಜೀವನ ಚರಿತ್ರೆ ನಾವು ಹೇಳ್ತಾ ಹೋಗ್ತೀವಿ ಅಂದರೆ ಅಲ್ಲಿ ನಾಟಕ ಸಾಹಿತ್ಯ ಬರಲ್ಲ. ಇನ್ನು ಕತೆ ಹೇಳ್ತಾರ, ಕಥಾ ಸಾಹಿತ್ಯನೂ ಬರಲ್ಲ, ಯಾಕಂದ್ರೆ ಅದು ಕತೆನೇ ಅಲ್ಲ, ಅದೊಂದು ಜೀವನ ಚರಿತ್ರೆ, ಕತೆ ಅಂತಕ್ಕಂಥದ್ದಲ್ಲ. ಇನ್ನು ವಿವರಣಾ ಸಾಹಿತ್ಯ ಮತ್ತು ನಿರೂಪಣಾ ಸಾಹಿತ್ಯ, ವಿವರಣೆ ಕೊಡ್ತಕ್ಕಂಥದ್ದು ಯಾವಾಗ ಗೊತ್ತಾ? ಸೊ ಒಂದು ವಸ್ತು ಅಥವಾ ಒಂದು ಇದ್ರ ಬಗ್ಗೆ ನಾವು ವಿವರಣೆನ ತಗೊಳ್ತಾ ಹೋಗ್ತೀವಿ, ಮಾಹಿತಿನ ತಗೊಳ್ತಾ ಹೋಗ್ತೀವಿ. ಬಟ್ ಇಲ್ಲಿ ನಿರೂಪಣಾ ಸಾಹಿತ್ಯ ಬರುತ್ತೆ, ಆಪ್ಷನ್ ಬಿ ನಿರೂಪಣಾ ಸಾಹಿತ್ಯ. ಕಿರಿಯ ಪ್ರಾಥಮಿಕ ತರಗತಿಗಳಲ್ಲಿ ಭಾಷಾ ಶಿಕ್ಷಕ ಮಗುವಿನ ಮನೆತನ ಮನೆ ಮಾತನ್ನು ಗೌರವಿಸಿ ಅಮ್ಮನ ಬಗ್ಗೆ ಮಾತನಾಡಲು ಸೂಚಿಸುತ್ತಾನೆ. ಮಗು ಅವ್ವ ಎಂದು ಪ್ರಾರಂಭಿಸುತ್ತದೆ. ಆಗ ಶಿಕ್ಷಕ ಮಾಡಬೇಕಾದ ಕಾರ್ಯವೆಂದರೆ ಮಗುವಿನ ಅಭಿವ್ಯಕ್ತಿಗೆ ಅವಕಾಶವನ್ನು ನೀಡಬಾರದು. ಸೊ ತಪ್ಪಲ್ವಾ, ಮಗುವಿನ ಅಭಿವ್ಯಕ್ತಿಗೆ ಅವಕಾಶ ನೀಡಬಾರದು ತಪ್ಪಾಗುತ್ತೆ. ಮಗುವಿನ ಅಭಿವ್ಯಕ್ತಿಗೆ ಅವಕಾಶವನ್ನು ನೀಡಬೇಕು, ಸರಿ ಇದೆ. ಮಗುವನ್ನು ಗದರಿಸುವುದು ತಪ್ಪು, ಮಗುವನ್ನು ಕುಳಿತುಕೊಳ್ಳಲು ಹೇಳುವುದು ಸಹ ತಪ್ಪಾಗುತ್ತೆ. ಸೊ ಹಾಗೆ ಆನ್ಸರು ಮಗುವಿನ ಅಭಿವ್ಯಕ್ತಿಗೆ ಅವಕಾಶವನ್ನು ನೀಡಬೇಕು ಅಂತಕ್ಕಂಥದ್ದು ಶಿಕ್ಷಕರು ಮಾಡಬೇಕಾದಂಥ ಪ್ರಮುಖ ಕಾರ್ಯ ಅಥವಾ ಕರ್ತವ್ಯವಾಗಿರುತ್ತದೆ. ಆ್ಯಂಡ್ ನೆಕ್ಸ್ಟು ಪ್ರತಿ ಮಗುವು ತನ್ನತನ ಕಾಪಾಡಿಕೊಂಡು ಎಲ್ಲರೊಡನೆ ಬೆರೆತು ಕಲಿಯುವ ಪರಿಸರವಿರುವ ಒಂದು ತರಗತಿ ಅಂತ ಹೇಳಿದ್ರೆ ಏಕಭಾಷಾ ತರಗತಿ ಬರುತ್ತಾ? ಸೊ ಏಕಭಾಷೆ ಬರೋದಿಲ್ಲ. ಇಲ್ಲೇನಾಗುತ್ತೆ, ಎಲ್ಲರೊಡನೆ ಬೆರೆತು ಕಲಿತಕ್ಕಂಥದ್ದು ಯಾವ್ದು ಬರುತ್ತೆ ಅಲ್ಲಿ? ವಿಶೇಷ ತರಗತಿ ಬರೋದಿಲ್ಲ, ಒಳಗೊಳ್ಳದ ತರಗತಿ ಬರೋದಿಲ್ಲ. ಸೊ ಒಳಗೊಳ್ಳುವ ತರಗತಿ, it means ಅವನು ಭಾಗಿಯಾಗಬೇಕು ಅದರೊಳಗಡೆ, ಹೌದಲ್ವಾ? ಆ್ಯಂಡ್ ನೆಕ್ಸ್ಟು ಓದಿಗೆ ಪೂರ್ವ ಸಿದ್ಧತೆಯಾಗಿ ಈ ಕೌಶಲ ಗಳಿಸಿರಬೇಕು. ಓದಿಗೆ ಪೂರ್ವ ಸಿದ್ಧತೆ, ಸೊ ನಾವು ಓದ್ತೀವಿ ಅಂತ ಹೇಳಿದ್ರೆ ಅದು ಮೊದಲಾಗಿ ಏನು ಬರಬೇಕು? ಓದುಗಾರಿಕೆ ಕೌಶಲ ಸಿದ್ಧತೆ ಮಾಡ್ಕೋಬೇಕಂತ ಹೇಳಿದ್ರೆ ಆಲಿಸುವಿಕೆ ಅಲ್ಲ, ಬರವಣಿಗೆ ಬರೋದಿಲ್ಲ. ಇನ್ನು ಓದುಗಾರಿಕೆ ಕೌಶಲ ಪ್ರಭುತ್ವದ ಜೊತೆಗೆ ಮೌಖಿಕ ಕೌಶಲಗಳಲ್ಲಿ ಪ್ರೌಢಿಮೆ ಇರಬೇಕು. ಫಸ್ಟ್ ಆಫ್ ಆಲ್ ಮಾತಾಡೋಕ್ಕೆ ಕರೆಕ್ಟಾಗಿ ಬಂದಿರಬೇಕು ಅವ್ರಿಗೆ. ಸೊ ಮಾತಾಡ್ತಕ್ಕಂಥ ಒಂದು ಕೌಶಲ ಅಲ್ಲಿ ಇರಬೇಕು.
ಆ್ಯಂಡ್ ನೆಕ್ಸ್ಟು, ಭಾಷಾ ಕೌಶಲಗಳನ್ನು ಪ್ರತ್ಯೇಕವಾಗಿ ಕಲಿಯದೆ ಒಂದಕ್ಕೊಂದು ಪೂರಕವಾಗಿ ಒಟ್ಟಿಗೆ ಕಲಿಯುವ ಪ್ರಯತ್ನ ಮಾಡುವುದು ಅಗತ್ಯ ಎಂದು ಪ್ರತಿಪಾದಿಸುವ ಭಾಷಾ ಕಲಿಕಾ ವಿಧಾನ ಯಾವುದು? ಭಾಷಾ ಕೌಶಲಗಳನ್ನು ಪ್ರತ್ಯೇಕವಾಗಿ ಕಲಿಯದೆ ಒಂದಕ್ಕೊಂದು ಪೂರಕವಾಗಿ ಒಟ್ಟಿಗೆ ಕಲಿಯತಕ್ಕಂಥ ಒಂದು ಪ್ರಯತ್ನವನ್ನು ಮಾಡುವುದು ಅಗತ್ಯ ಅಂತ ತಿಳಿಸ್ಕೊಡ್ತಕ್ಕಂಥ ಒಂದು ಭಾಷಾ ಕಲಿಕಾ ವಿಧಾನ ಯಾವುದು ಅಂತ ಹೇಳೋದಾದರೆ ಸ್ನೇಹಿತರೆ, ಅದು ಬಂದು ಸಂಪೂರ್ಣ ಭಾಷಾ ವಿಧಾನ, ಆಪ್ಷನ್ ಬಿ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟು, ಬಾಹ್ಯ ಸ್ವಗತ ಎಕ್ಸ್ಟರ್ನಲ್ ಮೋನೋಲಾಗ್ ಪರಿಕಲ್ಪನೆಯ ಪ್ರತಿಪಾದಕರು ಯಾರು? ಉತ್ತರ ಆಪ್ಷನ್ ಎ ವೈಗಟ್ಸ್ಕಿ. ಪರಿಹಾರ ಬೋಧನೆಯಲ್ಲಿ ಶಿಕ್ಷಕರು ಮಾಡಬೇಕಾದ ಕಾರ್ಯ ಏನು? ಕಲಿಕಾ ಸಾಮರ್ಥ್ಯದಲ್ಲಿ ಕಂಡು ಬರ್ತಕ್ಕಂಥ ಒಂದು ದೋಷಗಳ ನಿವಾರಣೆ ಮಾಡ್ತಕ್ಕಂಥದ್ದಾಗಿರುತ್ತೆ. ಸೊ ಪುನಃ ಪಾಠವನ್ನು ಮರುಬೋಧನೆ ಮಾಡ್ತಕ್ಕಂಥದ್ದು ಬರುತ್ತೆ, ಬಟ್ ಅದು ಮೇಯ್ನ್ ಕಾರ್ಯ ಅಲ್ಲ. ಸೊ ಮೇಯ್ನ್ ಅಂತ ಹೇಳಿದ್ರೆ ಇಲ್ಲಿ ಕಂಡು ಬಂದ ದೋಷಗಳನ್ನು ನಿವಾರಣೆ ಮಾಡಬೇಕು. ಸೊ ನಿವಾರಣೆ ಮಾಡಬೇಕಂದ್ರೆ ಇವೆಲ್ಲ ಹೆಚ್ಚು ಹೆಚ್ಚು ಒಂದು ಅಭ್ಯಾಸಗಳನ್ನು ಮಾಡಿಸ್ತಕ್ಕಂಥದ್ದಾಗಿರುತ್ತೆ. ಸೊ ಹೆಚ್ಚಿನ ಗೃಹ ಕಾರ್ಯ ಕೊಡ್ತಕ್ಕಂಥದ್ದು, ಹೆಚ್ಚು ಹೆಚ್ಚು ಪರೀಕ್ಷೆ ನಡೆಸ್ತಕ್ಕಂಥದ್ದು, ಮರುಬೋಧನೆ ಮಾಡ್ತಕ್ಕಂಥದ್ದು, ಇವೆಲ್ಲ ಮಾಡೋದಕ್ಕೆ ಮೇಯ್ನ್ ರೀಸನ್ ಏನಂದರೆ ಕಂಡು ಬಂದ ದೋಷಗಳನ್ನು ನಿವಾರಣೆ ಮಾಡೋದಕ್ಕೋಸ್ಕರ. ಸೊ ಹಾಗೆ ಆನ್ಸರು ಆಪ್ಷನ್ ಎರಡು. ಆ್ಯಂಡ್ ನೆಕ್ಸ್ಟು, ಸಪ್ತಸ್ವರಗಳು ಪದಗಳಲ್ಲಿ ಪದದಲ್ಲಿರುವ ಸಮಾಸ ಯಾವುದು ಅಂತ ಕೇಳಿದರೆ, ಸೊ ಕರ್ಮಧಾರೆಯ ಸಮಾಸ ಅಂತ ಹೇಳಿದಾಗ ಅಲ್ಲಿ ವಿಶೇಷ ಭಾವ ಕಂಡು ಬರುತ್ತೆ. ಆ್ಯಂಡ್ ತತ್ಪುರುಷ ಅಂತ ಹೇಳಿದಾಗ ಅಲ್ಲಿ ಮೇಯ್ನಾಗಿ ನಾವು ನೋಡ್ತಾ ಹೋದರೆ ಒಂದು ನಾಮಪದ ಅಂತಕ್ಕಂಥದ್ದು ಕಂಡು ಬರುತ್ತೆ. ಬಟ್ ಇಲ್ಲಿ ಸಪ್ತಸ್ವರಗಳನ್ನು ಬಿಡಿಸ್ತಾ ಹೋದಾಗ ಸಪ್ತ ಪ್ಲಸ್ ಸ್ವರಗಳು ಅಂತ ಬರುತ್ತೆ ಸ್ನೇಹಿತರೆ. ಸಪ್ತಸ್ವರಗಳು, ಸಪ್ತ ಅಂತಕ್ಕಂಥದ್ದು ನಾವು ಏಳು ಅಂತ ಹೇಳ್ತೀವಿ. ಸೊ ಏಳು ಸಂಖ್ಯೆಗಳನ್ನು ಎಲ್ಲಿ ನಾವು ನೋಡ್ತಾ ಹೋಗ್ತೀವೋ ಅದನ್ನು ನಾವು ದ್ವಿಗು ಸಮಾಸ ಅಂತ ಕರಿತೀವಿ. ಸೊ ಆನ್ಸರ್ ಆಪ್ಷನ್ ಡಿ, ದ್ವಿಗು ಸಮಾಸ. ದ್ವಿ ಮೀನ್ಸ್ ಎರಡು, ದ್ವಿಗು ಸಮಾಸ. ಒಟ್ಟಿನಲ್ಲಿ ಸಂಖ್ಯೆಗಳು ಎಲ್ಲಿ ಕಂಡು ಬರುತ್ತೋ ಸೊ ಅದನ್ನು ನಾವು ದ್ವಿಗು ಸಮಾಸ ಅಂತ ಹೇಳ್ತೀವಿ. ಆ್ಯಂಡ್ ನೆಕ್ಸ್ಟು, ತಾವು ಕಡಿಮೆ ಮಾತನಾಡಿದ್ದೀರಿ, ಹೆಚ್ಚು ಕೆಲಸ ಮಾಡಿದ್ದೀರಿ. ಈ ವಾಕ್ಯದಲ್ಲಿ ತಾವು ಎಂಬುದು ಸರ್ವನಾಮದ ಈ ವಿಭಾಗಕ್ಕೆ ಸೇರಿದೆ. ತಾವು, ತಾನು ಅಂತಕ್ಕಂಥದ್ದು ಏನು ಬರುತ್ತೋ ಸೊ ಇದು ಆತ್ಮಾರ್ಥಕ, ಆಪ್ಷನ್ ಡಿ ಆತ್ಮಾರ್ಥಕ ಸರ್ವನಾಮಕ್ಕೆ ಬರುತ್ತೆ. ನೆಕ್ಸ್ಟ್, ಅರ್ಕ ಪದದ ತದ್ಭವ ರೂಪ ಸೂರ್ಯ, ಅಕ್ಷರ, ಎಕ್ಕ, ಚಂದ್ರ ಅಂತ ಕೊಟ್ಟಿದ್ದಾರೆ. ಸೊ ಅರ್ಕ ಪದದ ತದ್ಭವ ರೂಪ ಎಕ್ಕ. ನೆಕ್ಸ್ಟ್, ಭಾಷಣ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಗಳಿಸಿದಾಗ ಗುರುಗಳು ಬೆನ್ನು ತಟ್ಟಿದರು. ಇಲ್ಲಿ ಬೆನ್ನು ತಟ್ಟು ಎಂಬ ನುಡಿಗಟ್ಟಿನ ಅರ್ಥ ಪ್ರೋತ್ಸಾಹಿಸು. ಸೊ ದ್ವೇಷ ಸಾಧಿಸು ಬರೋದಿಲ್ಲ, ಸಮಯ ಸಾಧಿಸು ಅಲ್ಲ, ಮೋಸ ಮಾಡುವಲ್ಲ, ಪ್ರೋತ್ಸಾಹಿಸು. ನೆಕ್ಸ್ಟು, ಕೆಲವಿನಲ್ಲಿ ಇದು ಅರ್ಥಾಲಂಕಾರಕ್ಕೆ ಸೇರಿದೆ. ಚಿತ್ರಕವಿತ್ವ, ಯಮಕ, ಉಪಮ, ಅನುಪ್ರಾಸ ಅಂತ ಕೊಟ್ಟಿದ್ದಾರೆ ಸ್ನೇಹಿತರೆ. ಇಲ್ಲಿ ಬರ್ತಕ್ಕಂಥ ಏನು ಚಿತ್ರಕವಿತ್ವ ಇದೆಯೋ ಆ್ಯಂಡ್ ನೆಕ್ಸ್ಟ್ ಯಮಕ, ಅನುಪ್ರಾಸ, ಈ ಮೂರು ಬರ್ತಕ್ಕಂಥದ್ದು ಈ ಒಂದು ಅಲಂಕಾರಗಳಲ್ಲಿ ನೋಡ್ತಾ ಹೋದಾಗೆ ಶಬ್ದಾಲಂಕಾರದಲ್ಲಿ ಬರುತ್ತೆ, ಶಬ್ದಾಲಂಕಾರ. ಸೊ ಹಾಗೆ ಈ ಮೂರನ್ನ ಬಿಟ್ಟು ಉಳಿದಂಥ ಒಂದು ಉಪಮ ಏನಿದೆ, ಉಪಮ ಆಗಿರ್ಬೋದು, ರೂಪಕ ಅಲಂಕಾರ ಆಗಿರ್ಬೋದು, ಉತ್ಪ್ರೇಕ್ಷೆ ಅಲಂಕಾರ ಆಗಿರ್ಬೋದು, ಅಥವಾ ಈ ಒಂದು ಅರ್ಥ ಇದು ಬರುತ್ತಲ್ಲ, ಸೊ ಅದೆಲ್ಲ ನಾವು ನೋಡ್ತಾ ಹೋದಾಗೆ ಅದು ಬಂದು ಅರ್ಥಾಲಂಕಾರದಲ್ಲಿ ಬರ್ತಕ್ಕಂಥದ್ದಾಗುತ್ತೆ. ಆಪ್ಷನ್ ಬಿ ಉಪಮ, ರೂಪಕ ಆಗಿರ್ಬೋದು. ಸೊ ಇದೆಲ್ಲ ಬರ್ತಕ್ಕಂಥದ್ದಾಗಿರುತ್ತೆ. ಸೊ ಇಷ್ಟು ಮೂವತ್ತು ಪ್ರಶ್ನೆಗಳು ಒಂದು ಕನ್ನಡ ಒಂದು ಮಾದರಿ ಪೇಪರ್ ಅಂತ ಹೇಳ್ಬೋದು ಸ್ನೇಹಿತರೆ. ಸೊ ಈ ಒಂದು ಮೆಥಡಲ್ಲಿ ಅಥವಾ ಈ ಒಂದು ಇದರಲ್ಲಿ ಈ ಒಂದು ಪೇಪರ್ ಅಂತಕ್ಕಂಥದ್ದು ಕೊಡ್ತಾ ಹೋಗ್ತಾರೆ ಕನ್ನಡ ಲ್ಯಾಂಗ್ವೇಜ್ ಒಂದಿಗೆ ಸಂಬಂಧಪಟ್ಟಂತೆ. ಸೊ ಈ ಒಂದು ವಿಡಿಯೋ ನಿಮ್ಗೆ ಯೂಸ್ಫುಲ್ ಅಂತ ಅಂದ್ಕೊಳ್ತಾ ಈ ವಿಡಿಯೋ ಇಷ್ಟ ಒಂದು ಲೈಕನ್ನು ಮಾಡಿ ಅಂತ ಹೇಳ್ತಾ thank you for watching.